Karnataka ರಾಜ್ಯದ ಧಾರವಾಡ ಜಿಲ್ಲೆಯು ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ದ. ರಾ. ಬೇಂದ್ರೆಯವರ ತವರೂರು. ಪೇಡಾದ ಸಿಹಿಗೆ ಪ್ರಸಿದ್ಧಿಯಾಗಿರುವುದು ತಿಳಿದಿರುವ ವಿಷಯ. ಇದೇ ಧಾರವಾಡ ಜಿಲ್ಲೆಯು ಮತ್ತೊಂದು ವಿಶೇಷ ತಯಾರಿಕೆಗೆ ಪ್ರಸಿದ್ಧಿಯಾಗಿರುವುದು ಕೆಲವರಿಗೆ ಮಾತ್ರ ತಿಳಿದಿದೆ. ಅದೇ ಈ ಕಲಘಟಗಿಯ ತೊಟ್ಟಿಲುಗಳು.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ.
ಇದು ತೊಟ್ಟಿಲುಗಳ ನಗರವೆಂದು ಕರೆಯಲ್ಪಡುತ್ತದೆ.
ಮೂಲ ಸಾಗವಾನಿ ಕಟ್ಟಿಗೆಯಿಂದನ ರೆಡಿ ಮಾಡ್ತೇವೆ. ಅಡ್ಡೆದೊಳ ಕಟ್ಟಿಗೆ ತೊಗೊಂಬಂದು ರೆಡಿ ಮಾಡಿ, ಟರ್ನಿಂಗ್ ಮಾಡಿ, ಆಮೇಲೆ ಅದನ್ನೆಲ್ಲ ಚಿಕ್ಕಪ್ಪ ಅಂತೇಳಿ ಅದನ್ನ ನೀರಲ್ಲಿ ನೆನೆಯಲಿಕ್ಕೆ 3 ದಿವಸ ನೆನೆ ಹಾಕಿ, ಅದನ್ನು ಒಳ್ಳೆಯಲ್ಲಿ ರುಬ್ಬಿ, ಅದನ್ನು ಪೇಸ್ಟಿಂಗ್ ಮಾಡಿ, ಅದನ್ನು ಲೇಪನ ಮಾಡಿ, ಅದ್ರ ಮೇಲೆ ನಾವು ಕೆಲವೊಂದು ಗಿಡಮೂಲಿಕೆ ಮುಖಾಂತರ ಕಲರ್ ತಯಾರು ಮಾಡ್ತೀವಿ. ತಯಾರು ಮಾಡಿ ಅದನ್ನು ಕುಸುರಿ ಕಲೆ ಅದ್ರೊಳಗೆ ಮಾಡಲಿಕ್ಕೆ ನಮ್ಗೆ ಸುಮಾರು ಒಂದು ತಿಂಗಳು, 1.5 ತಿಂಗಳು ಟೈಮ್ ಹಿಡಿಯುತ್ತೆ.
ತೊಟ್ಟಿಲನ್ನು ತೂಗುವ ಕೈ ದೇಶವನ್ನಾಳುತ್ತಿದೆ ಎನ್ನುವಂತೆ ಮಗುವಿನ ಮಾನಸಿಕ, ಬೌದ್ಧಿಕ ಬೆಳವಣಿಗೆಯು ತೊಟ್ಟಿಲಿನಲ್ಲಿ ಆಗುತ್ತದೆ. ಹುಟ್ಟಿದ ಮಗುವನ್ನು ತೊಟ್ಟಿಲಿಗೆ ಹಾಕಿ ಸಂತೋಷದಿಂದ ಬಂಧು ಬಳಗದವರನ್ನು ಕರೆದು ಮಗುವನ್ನು ತೋರಿಸುವ ಕಾರ್ಯಕ್ರಮವೇ ತೊಟ್ಟಿಲು ಶಾಸ್ತ್ರ.
ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ.
ಈ ಆಚರಣೆಗೆ ಮೆರುಗು ನೀಡುವ ಸಲುವಾಗಿ ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ ಚಿತ್ತಾರಗಳಿಂದ ಕೂಡಿದ ಕೇವಲ ಸಾಂಪ್ರದಾಯಿಕ ಬಣ್ಣಗಳನ್ನು ಬಳಸಿ ಶ್ರೀಮಂತವಾದ ತೊಟ್ಟಿಲುಗಳನ್ನು ವಿಶ್ವಕರ್ಮ ವಂಶಸ್ಥರಾದ ಬಡಿಗೆರೆ ಜನ ಪುರಾತನ ಕಾಲದಿಂದಲೂ ತಯಾರಿಸುತ್ತಿದ್ದಾರೆ.
ನಮ್ಮ ಪೂರ್ವಜರು ಅಂದರೆ ನಮ್ಮ ಅಜ್ಜಂದಿರು ನಾಲ್ಕು ಮಂದಿ, ನಾಲ್ಕು ಮಂದಿನೂ ನಾಲ್ಕೈದು ತಲೆಮಾರಿನಿಂದ ಈ ತೊಟ್ಟಿಲು, ಬಣ್ಣದ ತೊಟ್ಟಿಲುಗಳನ್ನು ಮಾಡ್ಕೋತಾ ಬಂದಿದ್ದಾರೆ.
ನಮ್ಮ ರಾಜ್ಯದಿಂದ ಹೊರ ರಾಜ್ಯಗಳಲ್ಲದೆ ಹೊರ ದೇಶಗಳಿಗೂ ತವರಿನಿಂದ ತೊಟ್ಟಿಲು ತೆಗೆದುಕೊಂಡು ಹೋಗುವ ನಮ್ಮ ಹೆಣ್ಣು ಮಕ್ಕಳೊಂದಿಗೆ ಈ ಸಾಂಪ್ರದಾಯಿಕ ತೊಟ್ಟಿಲುಗಳು ಪ್ರಯಾಣಿಸಿವೆ. ಮಹಾರಾಷ್ಟ್ರ, ಗೋವಾ, ಆಂಧ್ರಪ್ರದೇಶ, ಕೇರಳ, ಇದಲ್ಲದೆ ದುಬೈ, ಅಮೆರಿಕ, ಮಲೇಷ್ಯಾ ಹಾಗೂ ಫ್ರಾನ್ಸ್ ದೇಶಗಳಿಗೂ ಕಾಲಿಟ್ಟಿರುವ ಈ ತೊಟ್ಟಿಲುಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿವೆ. ಈ ತೊಟ್ಟಿಲನ್ನು ಸಾಗುವಾನಿ ಅಥವಾ ತೇಗದ ಮರದ ಕಟ್ಟಿಗೆಗಳನ್ನು ಬಳಸಿ ತಯಾರಿಸುತ್ತಾರೆ. ಕಾರಣ, ಈ ತೇಗದ ಮರವು ಯಾವುದೇ ಋತುಮಾನ ಹವಾಗುಣಕ್ಕೆ ಬದಲಾಗುವುದಿಲ್ಲ. ಬಣ್ಣವನ್ನು ಆಳವಾಗಿ ಹೀರಿಕೊಳ್ಳುವ ಗುಣವನ್ನು ಹೊಂದಿರುವುದರಿಂದ ತೊಟ್ಟಿಲಿನ ಬಣ್ಣ ಬೇಗ ಮಾಸುವುದಿಲ್ಲ. ಹೀಗಾಗಿ ತೊಟ್ಟಿಲು 100ರಿಂದ 150 ವರ್ಷಗಳ ಕಾಲ ಬಾಳಿಕೆ ಬರುತ್ತದೆ. ತೊಟ್ಟಿಲಿನ ಆಕೃತಿಗೆ ಬೇಕಾದ ವಿನ್ಯಾಸದಲ್ಲಿ ಕಟ್ಟಿಗೆಗಳನ್ನು ಕತ್ತರಿಸಿ ಅವುಗಳನ್ನು ನುಣುಪು ಮಾಡಿಕೊಳ್ಳುತ್ತಾರೆ. ನೈಸರ್ಗಿಕವಾಗಿ ದೊರೆಯುವ ಬಣ್ಣವನ್ನು ಬಳಸಿ ಅರಗಿನಲ್ಲಿ ಕಾಯಿಸಿ ತಯಾರಿಸಿದ ಬಣ್ಣವನ್ನು ಬಳಿಯಲಾಗುತ್ತದೆ. ತೊಟ್ಟಿಲ ತಯಾರಿಕೆಗೆ ಬೇಕಾದ ಸಲಕರಣೆಗಳನ್ನು ಹುಬ್ಬಳ್ಳಿಯಲ್ಲಿ ಖರೀದಿಸುತ್ತಾರೆ. ತೊಟ್ಟಿಲಿನ ಅಳತೆ 21 ಇಂಚು ಎತ್ತರ, ಅಷ್ಟೇ ಪ್ರಮಾಣದ ಅಗಲ, 30 ಇಂಚು ಉದ್ದದ ತೊಟ್ಟಿಲನ್ನು 5 ಅಡಿ ಎತ್ತರ, 4 ಅಥವಾ 6 ಅಡಿ ಅಗಲದ ಸ್ಟ್ಯಾಂಡ್ಗೆ ಅಳವಡಿಸಲಾಗುತ್ತದೆ. ತೊಟ್ಟಿಲಿನ 4 ಭಾಗಗಳಲ್ಲಿ ರಾಮಾಯಣ, ಮಹಾಭಾರತ, ದಶಾವತಾರ, ಬಾಲಕೃಷ್ಣ ಲೀಲೆಗಳ ಪ್ರಸಂಗಗಳನ್ನು ಬಿಡಿಸಿರುತ್ತಾರೆ. ಇದರಲ್ಲಿ ಕೃಷ್ಣನ ಜನನ, ವಸುದೇವ ನದಿ ದಾಟಿಸುವುದು, ಬೆಣ್ಣೆ ಕದಿಯುವ ಕೃಷ್ಣ, ಹೀಗೆ ಹಲವಾರು ಪ್ರಸಂಗಗಳನ್ನು ಬಿಡಿಸಲಾಗುತ್ತದೆ. ಜೊತೆಗೆ ತಾತ ಮುತ್ತಜ್ಜ ಮಾಡಿಕೊಟ್ಟ ತೊಟ್ಟಿಲುಗಳು ಮರುಬಣ್ಣಕ್ಕಾಗಿ ಇವರ ಬಳಿ ಬರುತ್ತವೆ. ತೊಟ್ಟಿಲಿನ ತಯಾರಿಕೆಯಲ್ಲಿ ಕೊಂಚ ಆಧುನಿಕತೆಯನ್ನು ಅಳವಡಿಸಲಾಗಿದೆ. ಆಧುನಿಕತೆಗೆ ಬಾಗುತ್ತಿರುವ ಮಂದಿಗೆ ತೊಟ್ಟಿಲಲ್ಲಿ ಬೇರಿಂಗಿದ್ದು ಅದು ಒಮ್ಮೆ ತೂಗಿದರೆ ಕನಿಷ್ಠ ಅರ್ಧಗಂಟೆ ಹಗುರವಾಗಿ ತೂಗುವಂಥ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ತೊಟ್ಟಿಲಿನ ಸುತ್ತ 4ರಿಂದ 16 ಹಿತ್ತಾಳೆಯ ಪುಟ್ಟ ಪುಟ್ಟ ಕಿಟಕಿಗಳನ್ನು ಅಳವಡಿಸಿರುತ್ತಾರೆ. ತೊಟ್ಟಿಲು ಪೂರ್ಣವಾದ ನಂತರ ತೊಟ್ಟಿಲಿಗೆ ಪೂಜೆ ಸಲ್ಲಿಸಿ, ಪುಟ್ಟ ಮಕ್ಕಳಿಗೆ ಸಿಹಿ ಹಂಚಿ, ಮಗುವಿಗೆ ಒಳ್ಳೆಯದಾಗಲೆಂದು ಹಾರೈಸಿ ತೊಟ್ಟಿಲನ್ನು ಒಪ್ಪಿಸುತ್ತಾರೆ.
ಈ ಕಲಘಟಗಿಯ ತೊಟ್ಟಿಲು 25 ವರ್ಷದ ಹಿಂದೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ತರಿಸಿಕೊಂಡಿರುತ್ತಾರೆ. ಈಗ ಮತ್ತೊಂದು ತೊಟ್ಟಿಲು ರಾಜ್ ಕುಟುಂಬಕ್ಕೆ ರವಾನೆಯಾಗಿರುತ್ತದೆ. ಅಂಬರೀಶ್ ರವರ ಕೊಡುಗೆಯಾಗಿ ಯುವನಟ ಯಶ್ ರಾಧಿಕಾ ದಂಪತಿಗೆ ಈ ತೊಟ್ಟಿಲು ಸೇರಿರುತ್ತದೆ. ಒಟ್ಟಾರೆ ಈ ಕಲಘಟಗಿಯ ತೊಟ್ಟಿಲಿನ ತಯಾರಿಕೆಯು ಕಡಿಮೆಯಾಗುತ್ತಿದ್ದು, ತಯಾರಕರು ಬೇರೆ ಬೇರೆ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತೆ ಕೆಲವರು ಮೂರ್ತಿಗಳ ತಯಾರಿಕೆ ಹಾಗೂ ದೇವಾಲಯಗಳಿಗೆ ಬಣ್ಣ ಹಚ್ಚುವ ಕೆಲಸದಲ್ಲಿ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಈ ತೊಟ್ಟಿಲು ತಯಾರಕರ ಮನೆಯ ಸದಸ್ಯರಲ್ಲಿ ಸಾಕ್ಷರತೆ ಕಡಿಮೆ ಇದ್ದು, ತೊಟ್ಟಿಲ ವ್ಯಾಪಾರ ಕಡಿಮೆ ಇರುವುದರಿಂದ ಜೀವನ ನಿರ್ವಹಣೆ ಬಹಳ ದುಸ್ತರವಾಗಿರುತ್ತದೆ. ಈಗಿನ ಆಧುನಿಕ ಜನರಿಗೆ ಇರುವ ಪ್ಲಾಸ್ಟಿಕ್ ಕಬ್ಬಿಣಗಳ ವ್ಯಾಮೋಹ ಕಡಿಮೆಯಾಗಿ ಹಳೆಯ ಸಾಂಪ್ರದಾಯಿಕ ತೊಟ್ಟಿಲುಗಳ ಕಡೆ ಪ್ರೀತಿ ಹರಿದರೆ ಇವರ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು. ಈ ಕಲೆಯನ್ನು ಗುರುತಿಸಿ ಅವರಿಗೂ ಸರ್ಕಾರದಿಂದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರೆ ಮುಂದಿನ ತಲೆಮಾರಿನವರು ಈ ಕಲೆಯನ್ನು ಮುಂದುವರಿಸುವ ಆಸಕ್ತಿ ತೋರಿಸಬಹುದು.